ನೀವು ಮೋಟ್ರ್ ಆನ್ ಮಾಡಬೇಕು ನೈಟ್ 10 ಗಂಟೆಗೆ, ಯಾರು ಇರಲ್ಲ, ಬೇಜಾರಾದಾಗ ಟಿನ್ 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 ಅನ್ಕೊಂಡು.
ಹೌದು ಹೌದು. ಏನು ಗುರು ಇದು, ತುಂಬಾ ಚೆನ್ನಾಗೈತೆ ಸರ್.
ಇದು ತಲೆಗೆ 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 ತಲೆಗೆ.
ಗೋಲ್ಡಾ ಆರ್ಟಿಫಿಷಿಯಲ್ ಸರ್ ಇವು? ಆರ್ಟಿಫಿಷಿಯಲ್ ತಾನೆ? ಗೋಲ್ಡ್ ಪಾಲಿಶ್ಡು.
ರೈತರುಗಳಿಗೆ ಒಳ್ಳೆ ಬೆಲೆ ಸಿಗುತ್ತೆ.
ಹೌದು,
ಅವರು ಕೂಡ ಅದನ್ನು ವಾಣಿಜ್ಯ ಬಳಕೆನ ಮಾಡಿಕೊಂಡ್ರೆ ನಾವು ಅದನ್ನು ದೊರಕಿಸ್ತೀವಿ ಅವರಿಗೆ.
ಇದೊಂಥರ ಚೆನ್ನಾಗೈತಲ್ಲ, ಇದೇನಿದು?
ನೋಡಿ, ನಿಮಗೆ ಇದೆಲ್ಲ ಐಸ್ ಬ್ಲಿಂಕ್ ಆಗ್ತಾ ಇರುತ್ತೆ, ನಾರ್ಮಲ್ ಫೋಟೋಸ್ ಥರ ಅಲ್ಲ.
ನಿಜ ನಿಜ.
ನೀವು ಆ ಕಡೆ ಈ ಕಡೆ ಮೂವ್ಮೆಂಟ್ ಆದರೆ ಇದು ಐಸ್ ಬ್ಲಿಂಕ್ ಆಗ್ತಾ ಇರುತ್ತೆ, ತುಂಬ ಕ್ಲಿಯರಿಟಿ ಕಾಣುತ್ತೆ.
ಹೌದೇ ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ಎಲ್ಲಿದ್ದೀರಪ್ಪ ಅಂತಂದ್ರೆ ಮಾಲೂರಲ್ಲಿ. ಮಾಲೂರಲ್ಲಿ ಏನಪ್ಪ ವಿಚಾರ ಬಂದಿರೋದಂತಂದ್ರೆ, ನಮ್ಮ ಮಾಲೂರಲ್ಲಿ ಪ್ರಪ್ರಥಮ ಬಾರಿಗೆ ಮಾಲೂರು ಉತ್ಸವ ಅನ್ನೋ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇದ್ರ ಉದ್ದೇಶ ಏನಪ್ಪ ಅಂತಂದ್ರೆ, ಹಲಸು ಮತ್ತು ಸಾವಯವ ಪದಾರ್ಥ ಹಾಗೂ ಕರಕುಶಲ ಮತ್ತು ಗೃಹೋಪಯೋಗಿ ಮಾರಾಟ ಮೇಳ ಅಂತ ನಡೀತಾ ಇದೆ. ನಮ್ಮ ಮಾಲೂರಲ್ಲಿ ಫಸ್ಟ್ ಟೈಮ್ ನಡೀತಾ ಇರ್ತಕ್ಕಂಥದ್ದು. ಅದು ಬಂದ್ಬಿಟ್ಟು ನೋಡ್ಬೋದು ನೀವು, ನಮ್ಮ ಮಾಲೂರಿನ ವಿಶ್ವನಾಥ್ ಕನ್ವೆನ್ಷನ್ ಅಲ್ಲ ನಡೀತಾ ಇರ್ತಕ್ಕಂಥದ್ದು. ತುಂಬ ವೆರೈಟೀಸ್ ಆಫ್ ಒಂದು ಅಂಗಡಿಗಳಾಗಿರ್ಬೋದು, ಪದಾರ್ಥಗಳಾಗಿರ್ಬೋದು, ಎಲ್ಲ ಕೂಡ ತೋರಿಸ್ತೀನಿ ಒಂದೊಂದಾಗಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಸ್ವಲ್ಪನಾದ್ರೂ ಮಾಹಿತಿ ಗೊತ್ತಾಗುತ್ತೆ. ಬನ್ನಿ. ಹಾಂ ನೋಡಿ, ಇವಾಗ ಇಲ್ಲಿ ಫಸ್ಟ್ ಬಂದಿದ ತಕ್ಷಣ ಇಲ್ಲಿ ಫಸ್ಟ್ನೇ ಅಂಗಡಿ ಚನ್ನಪಟ್ಟಣದ ಆಟಿಕೆಗಳ ಮಳಿಗೆ ಅಂತ ಇದೆ. ಇದ್ರ ಬಗ್ಗೆ ಅಣ್ಣವ್ರ ಹತ್ರನೇ ಸ್ವಲ್ಪ ಕೇಳ.
ಮರದ ಆಟ ಸಾಮಾನು.
ಅಣ್ಣ ಸ್ವಲ್ಪ ಹೇಳಿ ಅಂಗಡಿ ಬಗ್ಗೆ. ಹಿಂಗೆ ಚನ್ನಪಟ್ಟಣದಿಂದ ತಂದಿರ್ತಕ್ಕಂಥದ್ದು, ಅಲ್ಲೇ ಮ್ಯಾನುಫ್ಯಾಕ್ಚರ್ ಆಗಿರ್ತಕ್ಕಂಥ.
ನಮ್ಮದೇ Manufacturing, own manufacturing. ಈಗ ಪ್ಲಾಸ್ಟಿಕ್ ಬಳಸಬೇಕು, ಕಡಿಮೆ ಮಾಡಬೇಕು ಅಂತೇಳಿ ಮರದಲ್ಲೇ ಮಾಡ್ಬಿಟ್ಟು ಎಲ್ಲ ಥರದ ಆಟ ಸಾಮಾನುಗಳನ್ನ ಮರದಲ್ಲೇ ಮಾಡಿದ್ದೀವಿ.
ಓಕೆ. ಹಾಂ, ಎಲ್ಲ ಎಲ್ಲ ಮರದಲ್ಲಿ ಆಗಿರ್ತಕ್ಕಂಥದ್ದು, ಪ್ಲಾಸ್ಟಿಕ್ ಇಲ್ಲ.
ಮತ್ತು ಎಲ್ಲ, ಹೌದು, ಎಲ್ಲ ಮರದಲ್ಲಾಗಿರೋದು. ಮತ್ತು ಇದಕ್ಕೆ ಬಳಸಿರೋ ಕಲರು ಅಷ್ಟೇ, ನ್ಯಾಚುರಲ್ ವೆಜಿಟೇಬಲ್ ಕಲರ್ ಅದು. ಯಾವುದೇ ಥರದ ಕೆಮಿಕಲ್ ಯಾವುದೂ ಯೂಸ್ ಮಾಡಿಲ್ಲ ಬಣ್ಣದಕ್ಕೆಲ್ಲ, ನಾನ್ ಕೆಮಿಕಲ್.
ನಾನ್ ಕೆಮಿಕಲ್ ಇವೆಲ್ಲನೂ.
ಹೌದು
ಓಕೆ, ತುಂಬ ಚೆನ್ನಾಗಿದೆ. ನೀವು ನೋಡ್ಬೋದು ಎಂತೆಂಥ ವೆರೈಟಿ ಎಲ್ಲ. ಚನ್ನಪಟ್ಟಣದ ಗೊಂಬೆ ಅಂದರೆ ಫೇಮಸ್ಸು. ಸೊ ಹಂಗಾಗಿ ಈ ಮಾಲ್ ನಮ್ಮ ಮಾಲೂರಲ್ಲಿ ಬಂದ್ಬಿಟ್ಟು ಈ ಸಿಗ್ತಾ ಇದ್ದಾರೆ, ಗ್ರೇಟ್ ಅಲ್ವಾ? ಸೊ ಹಂಗಾಗಿ ಯಾರೆಲ್ಲ ಈ ಒಂದು ವಿಡಿಯೋ ನೋಡ್ತಿದ್ದಾರೆ ದಯವಿಟ್ಟು ಬನ್ನಿ. ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿದೆ. ಆಟ ಆಡಿಕ್ಕೆ ಮಕ್ಕಳಿಗೆ ಆಗಿರ್ಬೋದು, ಮನೇಲಿ ಶೋಕೇಸ್ ಆಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿದೆ ವಸ್ತುಗಳು ಮಾತ್ರ. ಹಾಂ ನೋಡಿ, ತುಂಬ ಚೆನ್ನಾಗಿದೆ. ಮತ್ತೆ ಸಾವಯವ ಪದಾರ್ಥಗಳ ಮಳಿಗೆ, ಇದ್ರ ಬಗ್ಗೆ ಸ್ವಲ್ಪ ಹೇಳಿ ಅಣ್ಣ, ಹಿಂಗೆ ಏನು?
ಸರ್, ಇದು ಯಾವುದೇ ಥರದ ಕೆಮಿಕಲ್ ಹಾಕ್ದಂಗೆ ಬೆಳೆದಿರೋಂಥ ಪದಾರ್ಥಗಳು.
ಹ್ಞೂ
ಈಗ ನಾವು ನಾಟಿ ಮಾಡಬೇಕಾದ್ರೆ ಪ್ರತಿಯೊಂದು ಕೊಟ್ಟಿಗೆ ಗೊಬ್ಬರ ಹಾಕಿ, ಜೀವಾಮೃತ ಮತ್ತು ಗೋಕೃಪಾಮೃತ ಅಂತ ಬರುತ್ತೆ, ಅದನ್ನು ಹಾಕಿ ಬಳಸಿರೋದು.
ಹಾಂ ಹೌದು. ಓಕೆ ಓಕೆ.
ಇದು ಬೆಲ್ಲ, ನಾಟಿ ಬೆಲ್ಲ ಇದೆ, ತೊಗರಿ ಬೇಳೆ ಇದೆ. ನಿಮ್ಗೆ ಈ ಥರ ತೊಗರಿ ಬೇಳೆ ನೋಡಿರೋದಿಲ್ಲ, ನನ್ನ ಪಾಲಿಶ್ ಯಾವುದೇ ಥರದ ಪಾಲಿಶ್ ಆಗಿರೋದಿಲ್ಲ, ಸಿಗ್ತಾ ಇರುತ್ತೆ.
ಹಾಂ ಹಾಂ.
ಮತ್ತು ನಮ್ಮದೇ ಗಾಣ ಇದೆ, ಗಾಣದ ಎಣ್ಣೆಗಳು.
ಓಕೆ, ಗಾಣದ ಎಣ್ಣೆ.
ಹಾಂ, ಮತ್ತು ತುಪ್ಪ ಎಲ್ಲ ನಾವು ಮನೇಲೇ ಕಾಯಿಸ್ತೀವಿ, ನಾಟಿ ಹಸು ತುಪ್ಪ ಮನೇಲೇ, ನಾಟಿದು ಮನೇಲೇ ಕಾಯಿಸ್ತೀವಿ.
ಓಕೆ ಓಕೆ.
ಮತ್ತು ಇದು ಜೇನು ತುಪ್ಪನೂ ಅಷ್ಟೇ, ಇದು ನಮ್ಮ ರೈತರುಗಳಿದ್ದಾವೆ, ಅವರೇ ರೈತರ ಹತ್ರ ಅವರೇ ಜೇನು ಪೆಟ್ಟಿಗೆಗಳನ್ನ ಇಟ್ಬಿಟ್ಟು ಮಾಡ್ತಾರೆ.
ಹಾಂ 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 ಹಾಂ
ಮಾಡಿದ್ದನ್ನು ತೊಗೊಂಬಂದು ನಾವಿಲ್ಲಿ ಸೇಲ್ ಮಾಡ್ತೀವಿ.
ಓಕೆ. ಒಂದು ಚೂರು ಕಲಬೆರಕೆ ಆಗಿರೋದಲ್ಲ ಇದಾವೆ.
ಆಗಿರೋದಿಲ್ಲ, 100% ಪರಿಶುದ್ಧ ಅದು.
ತುಂಬ ಪರಿಶುದ್ಧವಾದಂತಹ ಆರ್ಗಾನಿಕ್ ಪ್ರಾಡಕ್ಟ್ ಇಲ್ಲಿ ಸಿಗ್ತಾ ಇದ್ದಾವೆ. ಯಾವುದೇ ರೀತಿಯ ಕೆಮಿಕಲ್ ಯೂಸ್ ಮಾಡಿ ಬೆಳೆದಿರ್ತಕ್ಕಂಥದ್ದಲ್ಲ, ಆರ್ಗಾನಿಕ್ ಆಗಿ ಜೀವಾಮೃತ ಇಂಥವನ್ನ ಬಳಸ್ಕೊಂಡು ಬೆಳೆದಿರ್ತಕ್ಕಂಥ ಒಂದು ಇವುಗಳಾಗಿರ್ಬೋದು. ನೋಡಿ, ತುಂಬಾ ಚೆನ್ನಾಗಿದ್ದಾವೆ. ಇಲ್ಲೊಂದು ಶಾಪ್ ಇದೆ, ಹೆಲ್ತ್ ಕೇರ್ ಅಂತ ಹೇಳ್ಬಿಟ್ಟು. ನೋಡ್ಬೋದು, ಈ ನೋವುಗಳಿಗೆ, ಜಾಯಿಂಟ್ ಪೇನ್ಗಳಿಗೆಲ್ಲರಿಗೂ ಸ್ವಲ್ಪ
Varicose joint pain.
ಎಲ್ಲ ಯೂಸ್ ಆಗುತ್ತೆ.
ಹೇಳಿ ಸರ್ ಇದ್ರ ಬಗ್ಗೆ.
ಸರ್, ಇದು ವೆರಿಕೋಸ್ ಜಾಯಿಂಟ್ ಪೈನ್ಗೆಲ್ಲ.
ಏನೋ ಸರ್, ಏನೋ ಸರ್ ಅಂತದೆ.
7 ಅಕ್ಯುಪೆನ್ಸ್ ಇದೆ ಸರ್.
ಓಕೆ, ಒಂದಿದ್ರಲ್ಲಿ.
ಒಂದೇ ಇದರಲ್ಲಿ 7 ಅಕ್ಯುಪೆನ್ಸ್ ಇದೆ. ಇದು ಫ್ಯಾಟ್ ಬೊಜ್ಜು ಎಲ್ಲ ರಿಮೂವ್ ಮಾಡಲಿಕ್ಕೆ ಇಯರ್ಲಿ ಮಾರ್ನಿಂಗ್ ಮಾಡಬೇಕು.
ಓಕೆ. ಹಾಂ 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 ಹಾಂ.
ಮತ್ತೆ ಹೆಡ್ಡಿಗೆ ಇದೆ. ಇದು ಫೇಶಿಯಲ್ಗೆ ಯೂಸ್ ಆಗುತ್ತೆ.
ಮುಖಕ್ಕೆ.
ಮುಖಕ್ಕೆ ಕೋಲ್ಡ್ ವಾಟರಲ್ಲಿ ಫೇಸ್ ವಾಶ್ ಮಾಡಿ ಯೂಸ್ ಮಾಡೋದು ನಿಮಗೆ ಫೇಸಲ್ಲಿ ಒಳ್ಳೆ ಗ್ರೋತ್ ಆಗುತ್ತೆ.
ಹಾಂ ಹಾಂ. ಏ, ತುಂಬಾ ಚೆನ್ನಾಗೈತೆ ಸರ್.
ಇದು ತಲೆಗೆ ತಲೆಗೆ ತಲೆಗೆ
ತಲೆಗೆ ಬೇರೆ ಇದೆ.
ಬ್ರೋ, ಬನ್ನಿ ಬ್ರೋ ಇಲ್ಲಿ.
ಇದೆ ಇದೆ, ತಲೆಗೆ ತಲೆಗೆ ಹಾಕಿ.
ಇವ್ರಿಗೆ ಹಾಕಿ. ಹೆಂಗಿದೆ ಬ್ರೋ ಎಕ್ಸ್ಪೀರಿಯನ್ಸು?
ಹಾ, ಸಖತ್ತಾಗೈತೆ ಬ್ರೋ, ನಿದ್ದೆ ಬಂದ್ಬಿಡ್ತೈತೆ ಹಂಗೆ ನೀವು ಮಾಡ್ತಾ ಇದ್ರೆ.
ನಿದ್ದೆ ಬರ್ತದಲ್ಲ.
ಅದು ಒಟ್ನಾಗೆ ಒಳ್ಳೆ ತುಂಬಾ ವರ್ಕೌಟ್ ಆಗ್ತೈತೆ, ಯಾರಿಗಾನ ತುಂಬಾ ಯೂಸ್ ಆಗ್ತೈತೆ, ಒಳ್ಳೆ ಪ್ರಾಡಕ್ಟ್.
ಹೌದೌದು ಹೌದೌದು.
ಇದು ಸೆಲ್ಫ್ ಯೂಸ್ ಮಾಡ್ಬೋದು. ಎಲ್ಲ ಅಕ್ಯುಪೆನ್ಸ್ ಸೆಲ್ಫ್ ಮಸಲ್ಸ್ ಪೈನ್ಗೆಲ್ಲ ಆಯಿಲ್ ಅಪ್ಲೈ.
ಹಾಂ ಹಾಂ. ಅಣ್ಣ, ಏನಣ್ಣ ಇದು ಈ ಥರನೇ ಬರ್ತಾವ ಇದೆಲ್ಲ ಉಣಂದ್ರೆ?
ಸರ್, ಇದು ಸೇವಂತಿ ಹೂ ಅಂತ ಹೇಳ್ತೀವಿ ಇದನ್ನ.
ಹೌದು
ಇದು ಆಲ್ ಕಲರ್ಸ್, 5 ಕಲರ್ಸ್ ಇದೆ. ಇದು ರೈತರುಗಳಿಗೆ ಒಳ್ಳೆ ಬೆಲೆ ಸಿಗುತ್ತೆ.
ಹೌದು.
ಅವರು ಕೂಡ ಅದನ್ನು ವಾಣಿಜ್ಯ ಬೆಳೆಯನ್ನ ಮಾಡ್ಕೊಂಡ್ರೆ ನಾವು ಅದನ್ನ ದೊರಕಿಸ್ತೀವಿ ಅವರಿಗೆ.
ಓಕೆ
ಸ್ವಲ್ಪ ಮಟ್ಟದಲ್ಲಿ ಮಾಡ್ಕೊಳ್ತೀವಿ ಕೂಡ ಅವರಿಗೆ ನಾವು ಅದನ್ನು ಒದಗಿಸ್ತೀವಿ ಅವರಿಗೆ.
ಓಕೆ.
ಮತ್ತೆ ಇನ್ನು ತರವಾರಿ ಅದನ್ನ ಮತ್ತೆ ಹೂವಿನ ಗೆಡ್ಡೆಗಳು, ಗ್ಲಾಡಿನ ಗೆಡ್ಡೆ ನೋಡಿ, ಗ್ಲಾಡಿನ ತುಂಬಾ ಮಾರುಕಟ್ಟೆಯಲ್ಲಿ ತುಂಬಾ ಡೆಕೋರೇಷನ್ ಎಲ್ಲ ತುಂಬಾ ಪ್ರಸಿದ್ಧಿಯನ್ನ ಪಡೆದಿದ್ದಾವೆ.
ಹಾಂ ಹಾಂ. ಅವೆಲ್ಲ ಗಡ್ಡೆ. ಹೌದೌದು.
ಅವು ಕೂಡ ಅವೈಲೇಬಲ್ ಇದ್ದಾವೆ. ಮತ್ತೆ ಸುಗಂಧರಾಜ ಫೇಮಸ್ ಹೂಗಳು, ಅದು ಮಾಲೆಗೆ ನಾವು ಹಾರ ಹಾಕ್ತಿಲ್ಲ, ದೇವರ ಪೂಜೆಗೆ ಹಾರ ಹಾಕ್ತೀವಲ್ಲ, ಆ ಫ್ಲವರ್ಸ್ ಕೂಡ ಇಲ್ಲಿ ದೊರೆಯುತ್ತೆ.
ಹಾಂ.
ಅದ್ರ ಗೆಡ್ಡೆಗಳು ಕೂಡ ಇರ್ತವೆ.
ಹ್ಞೂ ಹ್ಞೂ.
ಜರ್ಬರ ಗೆಡ್ಡೆಗಳು ಕೂಡ ದೊರೆಯುತ್ತೆ. ಅದು ಕೂಡ ಡೆಕೋರೇಷನ್ಗೆ ಬಹಳವಂತಹ ಸೂಪರ್ ಹೂಗಳು ಅದು ಕೂಡ ಬರುತ್ತವೆ. ಮತ್ತೆ ಕಾರ್ನೇಷನ್ ಗಿಡ ಅಂತ ಹೇಳ್ತೀವಿ, ಅದು ಕೂಡ ನಮ್ಮಲ್ಲಿ ಆ ಗಿಡಗಳು ಕೂಡ ಅವೈಲೇಬಲ್ ಆಗಿ ದೊರೀತಾವೆ ಸರ್. ಅದು ಸರ್ ಸೇವಂತಿಗೆ ಸರ್, ಈ ಗಿಡಗಳು ಸೇವಂತಿ ಗಿಡಗಳು ಸರ್ ಅವು.
ಇದು ಇದ್ರದ್ದಿರ್ಬೋದಲ್ಲ ಸರ್? ಇದು ಸೇವಂತಿಗೆ ಇದು. ಮಿಕ್ಕಿದು ಎಲ್ಲ ಗಡ್ಡೆಗಳು ಇವೆಲ್ಲಾನು.
ಸರ್ ಮಿಕ್ಕಿದೆಲ್ಲ ಇದು ಗ್ಲಾಡೆಲ ಗೆಡ್ಡೆ, ಸುಗಂಧರಾಜ ಗೆಡ್ಡೆ, ಜರಬರ ಗೆಡ್ಡೆ, ಕಾರ್ನೇಷನ್ ಗೆಡ್ಡೆಗಳು ಸರ್ ಇವೆಲ್ಲ. ಮತ್ತೆ ತರಕಾರಿ ಬೀಜಗಳಿದಾವೆ, ಈಗ ಓಪನ್ ಮಾಡ್ತೀವಿ ಸರ್ ತರಕಾರಿ ಬೀಜಗಳು ಬರ್ತಾ ಇದೆ.
ಓಕೆ ಸರ್. ತರಕಾರಿ ಬೀಜಗಳು ಇದಾವೆ.
ತರಕಾರಿ ಬೀಜಗಳು, ಹೂವಿನ ಬೀಜಗಳು ಕೂಡ ಅವೈಲೇಬಲ್ ಇದ್ದಾವೆ.
ಓಕೆ ಸರ್, ಆಯ್ತು.
Okay, thank you.
ಇಲ್ಲಿಗೆ ಒಂದು ಬಟ್ಟೆ ಅಂಗಡಿ ಕೂಡ ಬಂದಿದೆ, ಲೇಡೀಸ್ ಯೂಸ್ ಅಂತ ಆಗುವಂಥದ್ದು. ಏನು ಆಫರ್ ಇದೆ ಏನಂತ ಅಕ್ಕವ್ರನ್ನ ಕೇಳೋಣ. ಏನು ಆಫರ್ ಇದೆ ಅಕ್ಕ?
1000ಗೆ 4 ಇದೆ.
1000ಗೆ 4 ಕೊಡ್ತೀವಿ ಸರ್.
ಕುರ್ತೀಸ್ 1000ಗೆ 4 ಇದೆ. ಕಾರ್ಡ್ ಸೆಟ್ ಇದೆ, ದುಪ್ಪಟ್ಟ ಸೆಟ್ ಇದೆ, ಎಲ್ಲ ಆಫರಲ್ಲಿದೆ ಸರ್.
ಓಕೆ ಓಕೆ. ತುಂಬ ರೀಸನಬಲ್ ಬೆಲೆಯಲ್ಲೇ ಕೊಡಿ ನಮ್ಮ ಮಾಲೂರು ಜನತೆಗೆ.
ಓಕೆ ಸರ್, 5 ಡೇಸ್ ಇರುತ್ತೆ, ಮಂಡೇ ಲಾಸ್ಟ್ ಇರುತ್ತೆ.
5 ದಿನ ಇರುತ್ತಲ್ಲ ಮೇಡಮ್? ಓಕೆ ನೋಡಿ, 5 ದಿನದವರೆಗೂ ಈ ಒಂದು ಮೇಳ ನಡೀತಾ ಇದೆ. ತುಂಬ ರೀಸನಬಲ್ ಪ್ರೈಸ್ಗೆ ಬಟ್ಟೆ ಕೊಡ್ತೀನಿ ಅಂತ ಹೇಳ್ತಾರೆ, ಬಂದು ಪರ್ಚೇಸ್ ಮಾಡ್ಬೋದು. ಮತ್ತೆ ನೋಡ್ಬೋದು, ಚಿಕ್ಕ ಮಕ್ಕಳಿಗೆ ಬಟ್ಟೆಗಳು, ಡ್ರೆಸ್ಸುಗಳು ಒಂಥರ ಟ್ರೆಡಿಷ್ನಲ್ ರೀತಿಲಿ ಇದಾವೆ, ಅವು ನೋಡ್ಬೋದು. ಇಲ್ಲಿ ಒಂಥರ ಆಭರಣಗಳು ಥರ ಇವು ಕೂಡ ಅಂಗಡಿಗಳು ಬಂದಿದೆ, ಇವು ನೋಡ್ಬೋದು. ಇದಾದ್ಮೇಲೆ ನೋಡಿ, ಇದೊಂಥರ ಚೆನ್ನಾಗೈತಲ್ಲ, ಇದೇನಿದು?
ಖಾದಿ ಬಟ್ಟೆ ಆಯ್ತಾ?
ಖಾದಿ ಬಟ್ಟೆ,
ಇದು ಖಾದಿ ಬಟ್ಟೆಗಳಲ್ಲ?
ಹೌದು,
ಏನೋ ಆಫರ್ ಇದೆಯಾ ಇಲ್ಲಿ?
ಈಗ ಆಫರ್ ಇಲ್ಲ ಸರ್.
ಆಫರ್
ಖಾದಿ ಬಟ್ಟೆ ಅಂದ್ರೆ ಏನ್ ಬ್ರೋ?
ಅದೇ ಖಾದಿ ಬಟ್ಟೆ ಆಯ್ತಾ?
ಇದೆ ಇದೆ ಬ್ರೋ, ಖಾದಿ ಬಟ್ಟೆ ಅಂದ್ರೆ.
ಖಾದಿ ಅಂದ್ರೆ ಅಲ್ಲ ಅಲ್ಲ, ಮಾಮೂಲಿ ಖಾದಿ ಬಟ್ಟೆಕ ಮಾಮೂಲಿ ಈ ಬಟ್ಟೆಕ ಆ ಬಟ್ಟೆಗೆ ಏನು ಡಿಫ್ರೆನ್ಸಾ?
ಅದು ಕಾಟನ್ ಆಯ್ತಾ, ಅದು ಖಾದಿ ಆಯ್ತಾ, ಅದು ಕಲರ್ ಉಲರ್ ಹೋಗಲ್ಲ, ಫುಲ್ ಗ್ಯಾರಂಟಿ ಆಯ್ತಾ ಖಾದಿ ಬಟ್ಟೆಗೆ.
ಓಕೆ ಓಕೆ.
ಹೌದು, ಅದು ಹಾಫ್ ಶರ್ಟ್ 250ಗೆ ಆಯ್ತಾ, ಫುಲ್ ಶರ್ಟ್ 300.
ಇದೇನು ಪ್ರೈಸ್ ಬರುತ್ತೆ ಒಂದು ಶರ್ಟು? ಓಕೆ.
ಅದು ಫುಲ್ ಶರ್ಟ್ ಆಯ್ತಾ,
Half set 250 ಅದು.
ಅದು ಫುಲ್ ಸೆಟ್ 300.
ಓಕೆ.
ಅದೇ ಖಾದಿ ಬಟ್ಟೆ.
ಖಾದಿ ಬೆಟ್ಟ ಅನ್ನೋದು. ಇಲ್ಲಿ ನೋಡ್ಬೋದು, ಬಣ್ಣ ಬಣ್ಣದ ಒಂದು ಫೋಟೋ ಫ್ರೇಮ್ಗಳಾಗಿರ್ಬೋದು. ತ್ರೀ ಎಲ್ಲ 3D ಅಲ್ವಾ ಸರ್ ಇದು?
5D.
5Dನಾ? 5D ಅನಿಮೇಷನಲ್ಲಿ ಇರ್ತಕ್ಕಂಥ ಫೋಟೋ ತುಂಬ ಚೆನ್ನಾಗಿದೆ ನೋಡೋಕ್ಕೆ. ರಿಯಲ್ ಆಗಿ ನಾವೇ ನೋಡ್ತಾ ಇದ್ದೀರಾ ಅನ್ನೋ ರೇಂಜ್ ಕಾಣಿಸ್ತಾ ಇದೆ. ಒಂದು ಇದ್ರ ಬಗ್ಗೆ ಒಂದೆರಡು ಮಾತು ಹೇಳಿ ಸರ್.
ಸರ್, ಇದು 5D photos ನೋಡಿ.
okay,
ನಿಮಗೆ ಇದೆಲ್ಲ ಐಸ್ ಬ್ಲಿಂಕ್ ಆಗ್ತಾ ಇರುತ್ತೆ, ನಾರ್ಮಲ್ ಫೋಟೋಸ್ ತರ ಅಲ್ಲ.
ನಿಜ ನಿಜ.
ನೀವು ಆ ಕಡೆ ಈ ಕಡೆ ಮೂವ್ಮೆಂಟ್ ಆದ್ರೆ ಇದು ಐಸ್ ಬ್ಲಿಂಕ್ ಆಗ್ತಾ ಇರುತ್ತೆ, ತುಂಬಾ ಕ್ಲಿಯರಿಟಿ ಕಾಣುತ್ತೆ.
ಹೌದೇ? ತುಂಬ ಚೆನ್ನಾಗಿದೆ ಸರ್. 3D ಅಲ್ಲ, 5D ಇವೆಲ್ಲ?
ಚೆನ್ನಾಗಿದೆ. 5D sir, 3D ಅಲ್ಲ, ಎಲ್ಲದೂ 5Dನೇ.
ಎಲ್ಲ ಇಲ್ಲಿರವಲ್ಲ.
ನೋಡಿ, ಒಳ್ಳೊಳ್ಳೆ ದೇವ್ರ ಫೋಟೋಸ್ ಎಲ್ಲ ಇದೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಹೌದು, ತುಂಬ ಚೆನ್ನಾಗಿದೆ ನೋಡ್ಲಿಕ್ಕೆ. ನಾರ್ಮಲ್ ಫೋಟೋಸ್ ನೋಡೋಕ್ಕೂ ಇವ್ ನೋಡೋಕ್ಕೂ ತುಂಬ ವ್ಯತ್ಯಾಸ ಇದೆ. ಒಂಥರ ಸಿನಿಮಾಗಳಲ್ಲಿ ಅದೇನೋ 3D glass ಹಾಕೊಂಡು ನೋಡ್ದಂಗೆ ಐತೆ, ಇದಂತೆ 5D ಅಂತೆ. ತುಂಬ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಆದಷ್ಟು ರೀಸನಬಲ್ ಪ್ರೈಸಲ್ಲೇ ಕೊಡಿ ಸರ್ ನಮ್ಮ ಮಾಲೂರು ಜನತೆಗೆ.
ಮಾಡ್ಬಿಡೋಣ.
Rajasthan leather bag, Rajasthan leather bag.
ಹಾಂ, ಓಕೆ
ಅದ ಸರ್ ಕ್ವಾಲಿಟಿ ಚೆನ್ನಾಗಿದೆ ಕ್ವಾಲಿಟಿ ಸರ್.
ಓಕೆ.
ಅದು ಮಾರ್ಕೆಟ್ ಅದ 750, 800 ಸೆಲ್ಲಿಂಗ್ ಮಾಡಿ.
ಹಾಂ,
ಅದ ಸರ್ 650, 550, 450 ಸೆಲ್ಲಿಂಗ್ ಮಾಡಿ ಸರ್.
ರೀಸನಬಲ್ ಪ್ರೈಸೇ ಕೊಡ್ತಾ ಇದ್ದೀರಾ.
ಹಾಂ ಹಾಂ, ಎಕ್ದಮ್ ಚೀಪ್ ರೇಟ್ ಸರ್, ಜಾಸ್ತಿ ರೇಟ್ ಇಲ್ಲ. ಅದು ಕಾಟನ್ ಪ್ಯಾಂಟ್ ಅದು 250 ಸರ್.
ಹಾಂ ಹಾಂ, ಬರೀ 250 ರೂಪಾಯಿ.
ಹಾಂ, ಓನ್ಲಿ 250. ಅದು ಮಾರ್ಕೆಟ್ ಪ್ರೈಸ್ 450, 400 ರೂಪಾಯಿ ಸೆಲ್ಲಿಂಗ್ ಮಾಡಿ ಸರ್. ಓನ್ಲಿ 250.
Okay okay okay, pure quality.
ಅದು cotton quality ಚೆನ್ನಾಗಿದೆ quality sir, pure cotton sir, Jaipuri cotton sir.
ಹಾಂ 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 ಹಾಂ, ಜೈಪುರ್ ಕಾಟನ್.
ಅದು ಒಂದು ಹಾಂ ಜೈಪುರ್ ಕಾಟನ್ ಸರ್. ಅದು ಕ್ವಾಲಿಟಿ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ ಕ್ವಾಲಿಟಿ ಸರ್.
ಓಕೆ.
ಥರ ಬಂದಾಗ ಇಷ್ಟೆಲ್ಲ ನೋಡ್ತಾ ಇರೋದು ಒಂದೇ ಜಾಗದಲ್ಲಿ. ಅದೇ ಥರ ನನ್ನ ಕಡೆಯಿಂದ ನಮ್ಮ Rj Bro ಒಂದು ಇರು ಬ್ರೋ, ಹಾಕ ಬ್ರೋ, ಇರಿ ಹಿಂಗೆ ನೀವು ಇರಿ.
ಏ ಏ
ನೋಡಿ ಯಾವ ಥರ ಇದೆ ಬನ್ನಿ ಬ್ರೋ.
ಎಂತ ಗಿಫ್ಟ್ ಕೊಟ್ಬಿಟ್ಟೆ ಬ್ರೋ ಇದು. ನೀವು ಹಾಕೊಳ್ಳಿ ಒಂದ್ಸಲ. ಹಿಂಗೆ ಬ್ರೋ ಇದು ಎಳೆದಾ?
ಹಿಂಗೆ ಅಮ್ಕೆ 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 ಬ್ರೋ.
ಕಿವಿಗೆ ಹಾಕೊಂಡು ಹೋದ ಚೆನ್ನಾಗಿದೆ ಬ್ರೋ ಇದು.
ನೈಟ್ ಹೊತ್ತು ಹೋಗ್ತಾರಲ್ಲ ಬ್ರೋ, ಇಲ್ಲ ಚಳಿದಲ್ಲಿ ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀರಿ.
ಹೌದು
ಇವಾಗ ನೀವು ಮೋಟ್ರ್ ಆನ್ ಮಾಡಬೇಕು ನೈಟ್ 10 ಗಂಟೆಗೆ, ಯಾರು ಇರಲ್ಲ, ಬೇಜಾರಾದಾಗ ಟಿನ್ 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 ಅನ್ಕೊಂಡು.
ಹೌದು ಹೌದು. ಹಾಂ, ಇಲ್ಲಿ ಬಂದ್ಬಿಟ್ಟು ಸ್ಯಾರಿ ಸೆಕ್ಷನ್ ಕೂಡ ಇದೆ, ಗಾನವಿ ಸಿಲ್ಕ್ಸ್ ಅಂತ ಹೇಳ್ಬಿಟ್ಟು.
ನೇರ ನೇಕಾರಿಕೆಯವರಿಂದ, ನೇರ ನೇಕಾರಿಕೆ, ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ.
ಹೇಳಿ. ಓಕೆ
ನೇಕಾರಿಕೆಯಿಂದ ನೇರ ಮಾರಾಟ.
ಓಕೆ, ನೀವೇ ಮ್ಯಾನುಫ್ಯಾಕ್ಚರರ್, ನೀವೇ ಮಾರಾಟ
ನಾವೇ ಮ್ಯಾನುಫ್ಯಾಕ್ಚರಿಂಗು, ನಾವೇ ಮಾರಾಟ ಮಾಡ್ತಿರೋದು. ನಿಮಗೆ ಮಿಡಲ್ ಪರ್ಸನ್ ಯಾರೂ ಇರೋದಿಲ್ಲ.
ಯಾರು ಇರೋದಿಲ್ಲ.
ಡೈರೆಕ್ಟ್ ನಿಮಗೆ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸಲ್ಲಿ ಸಿಗುತ್ತೆ ನಿಮಗೆ ಸ್ಯಾರೀಸು.
ಓಕೆ, ಆದಷ್ಟು ರೀಸನಬಲ್ ಇರುತ್ತೆ ಹಾಗಾದ್ರೆ.
ರೀಸನಬಲ್ ಇರುತ್ತೆ. ನಿಮ್ದು ಎಲ್ಲ ವೆರೈಟೀಸು ಸಿಗುತ್ತೆ.
ಓಕೆ,
ಕಾಟನ್ ಸ್ಯಾರಿಯಿಂದ ಹಿಡಿದು ಡೈಲಿ ಯೂಸ್ ಸ್ಯಾರಿಯಿಂದ ಹಿಡಿದು ನಿಮಗೆ ಫ್ಯಾನ್ಸಿ ರೇಷ್ಮೆ ಸೀರೆ, ಮೈಸೂರು ಸಿಲ್ಕು ಎಲ್ಲ ಸ್ಯಾರೀಸು ಸಿಗುತ್ತೆ.
ಸಿಲ್ಕ್ ಸಮೇತ ಸಿಗುತ್ತೆ.
ಸಿಲ್ಕ್ ಸಮೇತ ಸಿಗುತ್ತೆ, ಸಿಲ್ಕ್ ಸ್ಯಾರಿ ಸಮೇತ ಸಿಗುತ್ತೆ.
ಓಕೆ ಸರ್, ಆದಷ್ಟು ರೀಸನಬಲ್ ಪ್ರೈಸಲ್ಲೇ ಕೊಡಿ.
ರೀಸನಬಲ್ ಪ್ರೈಸಲ್ಲಿ ಕೊಡ್ತೀವಿ. ಒಂದು ಸ್ಯಾರಿ ತೋರಿಸ್ಲಾ?
ಓಕೆ ಸರ್, ತೋರಿಸಿ. ತುಂಬ ಚೆನ್ನಾಗಿದೆ ಸರ್. ಎಲ್ಲ ಎಲ್ಲ ನೀವೇ ಓನಾಗಿ ಮಾಡಿರೋದು?
ಎಲ್ಲ ನಮ್ಮದೇ, ಆಲ್ಮೋಸ್ಟ್ ಎಲ್ಲ ಓನ್ ಮ್ಯಾನುಫ್ಯಾಕ್ಚರಿಂಗ್.
Okay sir.
ಇದು ಕ್ರೇಪ್ ಸಿಲ್ಕು, ಇದು ಬ್ಲೌಸ್ ಬರುತ್ತೆ, ಈ ಥರ ಬರುತ್ತೆ ಸ್ಯಾರಿ.
ಹ್ಞೂ ಹ್ಞೂ ಓಕೆ
ಎಲ್ಲ ಥರ ವೆರೈಟೀಸ್ ಸ್ಯಾರಿ ಸಿಗುತ್ತೆ.
ಓಕೆ ಸರ್, ಆಯಿತು. ಓಕೆ, thank you sir. ಆದಷ್ಟು ರೀಸನಬಲ್ ಪ್ರೈಸಲ್ಲೇ ಕೊಡಿ. ಮತ್ತು ಇಲ್ಲಿ ನೋಡ್ಬೋದು, ಹೆಣ್ಮಕ್ಳಿಗೆ ಯೂಸ್ ಆಗುವಂಥ ತುಂಬ ಜನ ಕರ್ಕೊಂಡು ಹೋಗ್ಬಿಟ್ಟು ನಕ್ಲಿಸ್ಗಳಾಗಿರ್ಬೋದು, ಕಿವಿಗೆ ಓಲೆಗಳಾಗಿರ್ಬೋದು, ಎಲ್ಲ ಥರ ಒಂದು ಕಲೆಕ್ಷನ್ಸ್ ಕೂಡ ಇಲ್ಲೈತೆ. ನೀವು ನೋಡ್ಬೋದು, ವಿತ್ ರೇಟ್ಗಳು ಕೂಡ ಏನೋ ಬರ್ದಂಗೆ ಅವ್ರೆ. ಸರ್, ಇದು ಗೋಲ್ಡಾ ಆರ್ಟಿಫಿಷಿಯಲ್ ಸರ್? ಇವು ಆರ್ಟಿಫಿಷಿಯಲ್ ತಾನೆ? Gold polished. Okay, ಅಂದರೆ ಗ್ಯಾರಂಟಿ ಎಲ್ಲ ಇರ್ತದಲ್ಲ ಕಲರ್ಗೆಲ್ಲ? ನಾನು Daily use. ಏನು ಹೇಳಿ ಸರ್ ಒಂದು ಎರಡು ಮಾತು, ಯಾವ ಥರ ಏನು ಅಂತ.
ಮೈಕ್ರಾನ್ ಪಾಲಿಶ್ ಇವೆಲ್ಲ ಅಲರ್ಜಿ ಬರಲ್ಲ, ಏನಿಲ್ಲ.
ಹಾಂ,
ಗೋಲ್ಡ್ ಫಿನಿಶಿಂಗೇ ಬರುತ್ತೆ. ಡೈಲಿ ಯೂಸ್ ಮಾಡ್ಬೋದು. ಬಿಸಿನೀರು ಹಾಕೋರು 6 ತಿಂಗಳು ನಾವೇ ನಮ್ಮ ಶಾಪಿಂದ ಗ್ಯಾರಂಟಿ.
6 ತಿಂಗಳು ಗ್ಯಾರಂಟಿ ಇರುತ್ತೆ.
ಡೈಲಿ ಬಿಸಿನೀರು ಯೂಸ್ ಮಾಡ್ಬೋದು.
ಡೈಲಿ ಬಿಸಿನೀರು ಯೂಸ್ ಮಾಡಿದ್ರು 6 ತಿಂಗಳು ವ್ಯಾರಂಟಿ ಕೊಡ್ತೀರಾ?
ಗೋಲ್ಡ್ ಹೆಂಗೆ ಯೂಸ್ ಮಾಡ್ತೀರೋ ಹಂಗೇನೆ.
ಓಕೆ. ಹಾಂ,
ನೆಕ್ಲೆಸ್ಗಳು ಆ ಥರ ನೆಕ್ಲೆಸ್ ಎಲ್ಲ ಬರಲ್ಲ, ಯಾಕಂದರೆ ಅವೇನು ಫಂಕ್ಷನ್ ಬೇರೆ.
ಓಕೆ.
ವಾಲೆಗಳು, ಬಳೆಗಳು, ಫ್ಯಾನ್ಸಿ ಇಯರಿಂಗ್ಸು, ನೆಕ್ಲೆಸ್ಗಳು, ಬ್ರಾಸ್ಲೆಟ್ಗಳು, ಕಾಲ್ ಚೈನ್ಗಳು, ಆ ಥರದ್ದೆಲ್ಲ ಗ್ಯಾರಂಟಿ ಇರುತ್ತೆ.
ಹಾಂ ಹಾಂ, ಓಕೆ
ಡೈಲಿ ಯೂಸ್ ಮಾಡ್ಬೋದು.
ಓಕೆ ಸರ್, ಆದಷ್ಟು ರೀಸನಬಲ್ ಪ್ರೈಸ್ ಎಲ್ಲ ಕೊಡಿ, ಅದು ಗ್ಯಾರಂಟಿ ಬೇರೆ ಕೊಡ್ತಾ ಇದ್ದೀರಾ?
ಇಲ್ಲ, ನಮ್ಮದು ಶಾಪ್ ಐಟಮ್ ಆಗಿರೋದು ಎಲ್ಲೋದ್ರೂ ಒಂದೇ ಪ್ರೈಸ್, ಚೇಂಜ್ ಇರಲ್ಲ.
ಓಕೆ,
ಶಾಪಿಗೆ ಬಂದು ಒಂದೇ ಕಸ್ಟಮರ್ ಇದು,
ಅದ ಮೇಲೆ ಏನು ಪ್ರೈಸ್ ಇದೋ ಅದೇ ಪ್ರೈಸು.
ಯಾಕಂದರೆ ನಮ್ಮದು ಬೇರೆ ಬೇರೆ ಹೋದಾಗ ಬೇರೆ ಎಲ್ಲ ಇಲ್ಲ. ಶಾಪ್ ರೀಸನೇಬಲ್ ಪ್ರೈಸು, ಎಲ್ಲೋದ್ರೂ ಒಂದೇ ಪ್ರೈಸ್.
ಓಕೆ ಓಕೆ ಸರ್, ಆಯಿತು.
ನಮ್ಮ ಹೆಣ್ಮಕ್ಳಿಗೆ ಒಂದೊಳ್ಳೆ ಬಂಗಾರ ನೋಡೋಂಥದ್ದು ಈತ ಇಲ್ಲೈತೆ. ಆದರೆ ಬಟ್ಟು ಗ್ಯಾರಂಟಿ 1 ವರ್ಷ 2 ವರ್ಷ ಪಕ್ಕ ಗ್ಯಾರಂಟಿ ಇರುತ್ತೆ. ಯಾವುದೇ ಥರ ಕಲರ್ ಹೋಗಲ್ಲ, ಯಾವುದೇ ಥರ ಹಾಕೊಂಡ್ರೆ ಹಾಂ ಯೂಸ್ ಮಾಡ್ಬೋದು.
ಅವರು 6 ತಿಂಗಳು ಕ್ಲೈಮ್ ಮಾಡ್ತಾರೆ, ಬಟ್ 2 ವರ್ಷ ಯೂಸ್ ಮಾಡ್ಬೋದು.
ಬಟ್ ಏನಂದರೆ ಯಾವುದೇ ಥರ ಅಲರ್ಜಿ ಆಗಲ್ಲ ಹಾಕೊಂಡ್ರೆ. ನಂಬರ್ 1 ಆಗೈತೆ. ಯಾವ ಥರ ಡಿಸೈನ್ಸ್ ಬೇಕೋ ಎಲ್ಲ ಥರದ್ದು ಡಿಸೈನ್ಸ್ ಕೂಡ ಇಲ್ಲಿ ಸಿಗ್ತೈತೆ. ಯಾವಾಗ ನಮ್ಮ ಬಗ್ಗೆ ಹೇಳ್ತಾ ಇದ್ದಾರೆ, ಪಾಪ ನಮ್ಮ ಅಕ್ಕ ತಂಗಿಯರ ಬಗ್ಗೆನೂ ಹೇಳ್ಬೇಕಲ್ಲ, ಅದಕ್ಕೋಸ್ಕರ ಇದನ್ನೆಲ್ಲ ತೋರಿಸ್ತಾ ಇದ್ದೀನಿ.
ಹೌದು ಹೌದು,
ಆದಷ್ಟು ಬೇಗ ಬನ್ನಿ, ಈ ವಿಡಿಯೋ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀರಿ. ಇವತ್ತು ಬ್ಲಾಗಲ್ಲಿ ಹಾಕ್ತಾ ಇರ್ತೀನಿ. ನಮ್ಮ RJ Bro ಯೂಟ್ಯೂಬಲ್ಲಿ ಏನಂತ ಐತೆ ನಮಗೆ
ಖಂಡಿತ ಯೂಟ್ಯೂಬಲ್ಲಿ RJ Bro RJ Creations ಅಂತ ಇದೆ,
RJ Creations ಅಂತ ಐತೆ. ದಯವಿಟ್ಟು ಯಾರ್ಯಾರೆಲ್ಲ ನಮ್ಮ ವೀಡಿಯೋಸ್ ನೋಡ್ತಾ ಇದ್ದೀರಾ, ಅದೇ ಥರ ಲಿಂಕು ಕೂಡ ಸ್ಟೋರಿಯಲ್ಲಿ ಕೂಡ ಇರ್ತೈತೆ. ದಯವಿಟ್ಟು ಎಲ್ಲರೂ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವೀಡಿಯೋಸ್ ನೋಡಿ. ನೀವು ಮಾಡೋ ಸಪೋರ್ಟಿಂದ ನಾಳೆ ದಿವಸದಿಂದ ಮತ್ತೊಂದು ಮತ್ತೊಂದು ವೀಡಿಯೋಗಳು ನಾವು ನಿಮಗೆ ತಲುಪಿಸೋ ಕೆಲಸ ನಾವು ಮಾಡ್ತೀವಿ.
ಮಾಡಕ್ಕೆ ಸಾಧ್ಯ. Thank you. ಇಲ್ಲಿ ನೋಡ್ಬೋದು ಬಾಯ್ಸ್ಗೆ ಯೂಸ್ ಆಗುವಂಥ ಎಲ್ಲ ಒಂದು ಟ್ರ್ಯಾಕ್ ಪ್ಯಾಂಟ್ಗಳಾಗಿರ್ಬೋದು, ಟೀ ಶರ್ಟ್ಗಳಾಗಿರ್ಬೋದು, ತುಂಬ ಕಲೆಕ್ಷನ್ಸು ಇದ್ದಾವೆ. ಆರಾಮಾಗಿ ಬಂದು ಹುಡುಗರು ಪರ್ಚೇಸ್ ಮಾಡ್ಬೋದು. ಒಂದು ಅಂಗಡಿಲಿ ನೋಡ್ಬೋದು ಹಾಸಿನಿ ಫ್ಯಾಷನ್ಸ್ ಅಂತ ಹೇಳ್ಬಿಟ್ಟು ಎಲ್ಲ ಚಿಕ್ಕ ಮಕ್ಕಳಿಗೆ ಯೂಸ್ ಆಗುವಂಥ ಎಲ್ಲ ಬಟ್ಟೆಗಳು ಕೂಡ ಇಲ್ಲಿ ಕಲೆಕ್ಷನ್ ಐತೆ. ಅಕ್ಕವ್ರನ್ನ ಕೇಳೋಣ ಬನ್ನಿ, ಯಾವ ಥರ ಕಲೆಕ್ಷನ್, ಏನು ರೇಟ್ಗಳು ಅಂತ ಹೇಳಿ ಅಕ್ಕ. ಯಾವ ಥರ ಪ್ರೈಸಿಂಗ್ ಏನು?
ಸರ್, ನಮ್ಮಲ್ಲಿ ಎಲ್ಲ ಬ್ರ್ಯಾಂಡೆಡ್ ಕ್ಲಾತಿಂಗ್ ಸಿಗತ್ತೆ.
ಎಲ್ಲ ಬ್ರಾಂಡೆಡ್ ಕ್ಲಾತೇ ಸಿಗುತ್ತೆ.
ಬೇಬಿ ಹಗ್ದಿದೆ, ಮಿನಿ ಕ್ಲಬ್ ಇದೆ, ಏನು ಬ್ರ್ಯಾಂಡ್ ಬೇಕು ಎಲ್ಲ ಸಿಗತ್ತೆ.
ಓಕೆ
ಪ್ರೈಸಸ್ಸು ತುಂಬ ರೀಸನೇಬಲ್ ಇದೆ. ನೀವು ನೋಡ್ಬೋದು, ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ.
ಓಕೆ, ಕಲೆಕ್ಷನ್ ತುಂಬ ಚೆನ್ನಾಗಿದೆ ಮೇಡಮ್.
ಒಂದ್ಸಲ ಪರ್ಚೇಸ್ ಮಾಡಿ. ಆನ್ಲೈನ್ ಇದೆ, ಬೇಕಂದರೆ ಕಾಂಟ್ಯಾಕ್ಟ್ ತೊಗೊಂಡು ಹೋಗಿ ಬಂದು ಅಷ್ಟೆ.
ಓಕೆ, ಆದಷ್ಟು ರೀಸನಬಲ್ ಪ್ರೈಸ್ಗೆ ಮಕ್ಕಳಿಗೆ ಬಟ್ಟೆಗಳನ್ನ ಕೊಡ್ತಾರಂತೆ. ಯಾರೆಲ್ಲ ಮಾಲ್ದೂರಿಗೆ ವಿಶ್ವನಾಥ್ ಕನೆಕ್ಷನ್ ಅಲ್ಲಿ ಬರ್ತಿರೋ ಖಂಡಿತ ಪರ್ಚೇಸ್ ಮಾಡಿ. ಇನ್ನೊಂದು 5 ದಿನ ಮಾತ್ರ ಇರ್ತದೆ, ತಗೊಳ್ಳೋದು ಮಾತ್ರ ಮರಿಬೇಡಿ.
ಹಿಂಗನ್ಕೋ ತಣ್ಣಕ್ಕಿರ್ತೈತೆ ಬ್ರೋ.
ಬಂದು ಏನೋ ಮಾಡ್ತಾರೆ ಕೈಕ,
ತಲೆನೋವು, ಶೀತ, ಕೆಮ್ಮು, ನೆಗಡಿ ಹೇಳಿಯಪ್ಪ ಹಿಂಗೆ.
ಏನ್ ಅನ್ಬೇಕು? ಏನು ಗುರು ಇದು?
ಏನಂದ್ರೆ ಸರ್, ತಲೆನೋವು, ಶೀತ, ಕೆಮ್ಮು, ನೆಗಡಿ, ಕಫ, ಮೇಗರಿ ಬರುತ್ತಲ್ಲ, ಅದಕ್ಕೆ ಇದು.
ಹೌದು.
ಇದು ಯಾವ ಥರದ್ದು ಅಂದ್ರೆ ಕಾಡು ಬೆಳ್ಳುಳ್ಳಿ, ಕಾಡು ಶುಂಠಿ, ಕಾಡು ಈರುಳ್ಳಿ ಇದೆಯಲ್ಲ, ಅದರ ರಸ ಇದು.
ಹಾ
ಇದು ಯಾವ್ದು ಮೆಡಿಸಿನ್ ಅಲ್ಲ.
ಹಾ ಹಾ
ನಾವು ಆದಿವಾಸಿ ಇರ್ತವು ಮಾತ್ರ ಸಿಕ್ಕೋದು ಇದು. ಯಾವುದೇ ಅಂಗಡಿ ಪಂಗಡಿಯಲ್ಲಿ ಸಿಗಲ್ಲ ಇದು.
ಹಾ ಹಾ, ಹೆವಿ ಪವರ್ಫುಲ್ ಆಗೈತೆ ಸರ್.
ಒಂದೇ ಸೆಕೆಂಡ್ ಸರ್, ಟಕ್ ಅಂತ ಹೊಡಿತದೆ ಅಷ್ಟೇ, ಗಮ್ಮಂತ ಹೊಡಿಯೋದು.
ಒಂದು ಕ್ಲೂನು ಕೊಡದೆ ನನಗೆ ಹಾಕ್ಬಿಟ್ರಿ ನೀವು, ತಲೆ ಕೆಕ್ಬಿಟ್ಟು ಸರ್ರ ಅಂತದು.
ಅದ ಏನು ಅಂದ್ರೆ ಈಗ ನೀವು ಓಡಾಡ್ತಿರೋದಲ್ಲ ಸರ್, ಮೈಂಡ್ ಯಾಕೆ ತುಂಬಾ ಫ್ರೆಶ್ ಆಗುತ್ತೆ.
ಹಾ ಹಾ, ಹೌದು, ನಿಜ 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 ನಿಜ,
ಈಗ ಕೆಲಸ ಕಾರ್ಯ ಮಾಡ್ತಿರುತ್ತಲ್ಲ ಸರ್, ಮೈಂಡ್ ಫ್ರೆಶ್ ಆಗುತ್ತೆ. ಯಾವುದೇ ತರ ಇದು ಭಾರ ಆಗಲ್ಲ, ಯಾವುದೇ ತರ ಇದು ರಿಸ್ಕ್ ಆಗಲ್ಲ.
ಹೌದು
ಒಂಥರ ನಿಮಗೆ ಕೆಲಸ ಕಾರ್ಯ ಮಾಡೋಕೆ ತುಂಬಾ ಒಳ್ಳೇದು ಇದು.
ನಿಜ. ಮೈಂಡ್ ಎಲ್ಲೋ ಇರ್ತದೆ, ಫೋಕಸ್ ಮಾಡ್ತದೆ, ನಿಜ ನಿಜ.
ಹೌದು ಹೌದು. ಇದು ತಗೊಂಡು ಹಚ್ಚಿದಾಗ ಸರ್ ಒಂದು ಫುಲ್ ನಿಮಗೆ ರಿಲೀಫು.
ಹಾ,
ಸರ್ ಇನ್ನೊಂದು ಏನೋ ತೋರಿಸ್ತಾರಲ್ಲ ಅದು
ಮಾತ್ರೆ ತಗೊಳ್ಬೇಕು, ಗುಳಿಗೆ ತಗೊಳ್ಬೇಕು, ಇದೆಲ್ಲ ಅವಶ್ಯಕತೆ ಇಲ್ಲ.
ಓಕೆ ಓಕೆ ಓಕೆ,
ಈ ಥರ ಎಣ್ಣೆ ಇದು ನೋಡಿ, ಇದು ತಲೆಯಲ್ಲಿ ಇದು ಹಳೆ ನೀರು ಜಾಮ್ ಆಗ್ಬಿಡ್ತದೆ, ಮೂಗ್ ಕಟ್ಬಿಡ್ತದೆ, ಮತ್ತೆ ಉಸಿರಾಡಕ್ಕೆ ಆಗಲ್ಲ.
ಇದೇನಿದು? ಹಾಂ ಹಾಂ
ಮತ್ತೆ ನಾವು ಇದು ಮಲಗಿಬಿಟ್ರೆ ಗೊರ ಗೊರ ಅಂತ ಸೌಂಡ್ ಬರ್ತದೆ ನೋಡಿ. ಈ ಸ್ವಲ್ಪ ತಗೊಳ್ಳಿಂದ ಏನಾಗುತ್ತೆ, ಸಿಂಕ್ ಎಲ್ಲ ಬಂದು ಒಳಗಡೆ ಎಲ್ಲ ನೀರುಗಳಲ್ಲಿ ಜಾಮ್ಗಳಲ್ಲಿ ಏನೇ ಇದ್ರೂ ಸಿಂಕಲ್ಲಿ ಹೋಗ್ಬಿಡ್ತದೆ. ಟೇಸ್ಟ್ ಮಾಡಿ ಸ್ವಲ್ಪ ಭಾರಿ ಮಜಾ ಇರ್ತದೆ, ಒಳ್ಳೆ ನಿದ್ರೆ ಈಗ ನಿದ್ರೆ ಬರಲ್ಲ, ರಾತ್ರಿ ಎಲ್ಲ ಟೆನ್ಷನ್ಗಳು ಬರ್ತವೆ ಸರ್.
ಹ್ಮ್ ಹ್ಮ್ ಹಾಂ ಹಾಂ ಹೌದೌದು.
ಇದು ತಗೊಳ್ಳಿಂದ್ರೆ ಏನು ಸಿಂಕ್ ಎಲ್ಲ ಬಂದ್ಬಿಟ್ಟು ಕಣ್ಣಲ್ಲಿ ಎಲ್ಲ ಎಲ್ಲ ಫ್ರೆಶ್ ಆಗ್ಬಿಡ್ತದೆ, ನಿದ್ರೆ ಒಳ್ಳೆ ನಿದ್ರೆ ಬರ್ತದೆ, ಟೆನ್ಷನ್ ಎಲ್ಲ ಭಾರ ಕಮ್ಮಿ ಆಗುತ್ತೆ, ರಿಲೀಫ್ ಆಗುತ್ತೆ.
ಹಾಂ ಓಕೆ.
ಇದು ಅದೇ ಅದು ಹೋಗುತ್ತೆ, ಅದು ಒಂದೇ ಸತಿ ಟಕ್ಕಂತ ಹೊಡಿತದೆ ಎಷ್ಟು.
ಫಸ್ಟ್ ತಲೆನೋವು, ಫಸ್ಟ್ ತಲೆನೋವು, ಫಸ್ಟ್ ಒಂದೇ ಸೈಡ್ ತಲೆನೋವು ಆಯ್ತದೆ. ಇವಾಗ ಇದು ನೋಡಿ, ಇದು
ಹೌದು, ಹಚ್ಚಲ ಹಚ್ಚಿದ್ರೆ ಗೊತ್ತಾಗುತ್ತೆ ನಮ್ಮ ಆದಿವಾಸಿದು ಹೆಂಗೆ ಅಂತ.
ಬೇಡ
ನೆಗಡಿನ ಬಸ್ ಇದು ಬೇಕಾಗಿರೋದು. ಕೊಡಿ ಕೈ ಕೈ ಕೊಡಿ ಸ್ವಲ್ಪ.
ನಡೀತ್ ನೋಡು, ಭಯಂಕರ ಕೆಲಸ ಮಾಡ್ತಾರೆ.
ಅದೇ
ಇದೇ ಭಯಂಕರ ಅವು.
ನಮ್ಮದು ಯಾವ ಥರ ಹಾಂ ಇದು ತಗೊಂಡು ಹೇಳಿರಿ ಸರ್, ಹಿಂಗೆ ತಗೊಳ್ಳಿ ಹಿಂಗೆ.
ಹೇಳು ಬ್ರೋ.
ಯಾಕಂದ್ರೆ ಸರ್ ನಮ್ಮ ಆದಿವಾಸಿ ಹೆಸರಿನಲ್ಲಿ ತುಂಬಾ ನಕಲಿ ಪ್ರಾಡಕ್ಟ್ಗಳು ಇವತ್ತು ಬಂದ್ಬಿಟ್ಟೈತೆ.
ಹ್ಮ್ ತುಂಬಾ ಇದಾವೆ ಸರ್, ಅದೇ ಹೇಳ್ತೆ ಅವಾಗ. ಹಾಂ ಹೌದೌದು.
ಒರಿಜಿನಲ್ ನಾವು ಮಾರೋರು ಕಮ್ಮಿ ಆಗ್ಬಿಟ್ರು, ಈಗ ಡೂಪ್ಲಿಕೇಟ್ ಮಾರೋರು ಸಾವಿರಾರು ಜನ ಆಗ್ಬಿಟ್ರು.
ಹಾಂ
ಅದಕ್ಕೆ ನಾವೆಲ್ಲ ಇಂಥ ಜಾಗದಲ್ಲಿ ಬಂದು ನಾವು ಪ್ರಚಾರ ಮಾಡ್ತಾ ಇರೋದು.
ನಿಜ ನಿಜ ನಿಜ. ಹ್ಮ್ ಓಕೆ.
ಯಾಕಂದ್ರೆ ಆನ್ಲೈನ್ಗಳಲ್ಲಿ ಯಾವ ಕಾರಣಕ್ಕೂ ತಗೊಳಕ್ ಹೋಗ್ಬೇಡಿ.
ಆನ್ಲೈನಲ್ಲಿ ತುಂಬ ಇದಾವೆ ಸರ್. ಹಾಂ
ತಗೊಳ್ಬೇಕಾ ಇಂಥ ಶಾಪ್ಗಳಿಗೆ ಬಂದಾಗ ಆಮ್ನೆ ಸಾಮ್ನೆ ತಗೊಳ್ಳಿ. ಅವ್ರ ಅಡ್ರೆಸ್ ಎಲ್ಲ ಚೆಕ್ ಮಾಡಿ, ಅವ್ರ ಅಡ್ರೆಸ್ ಫೋನ್ ನಂಬರ್ ಎಲ್ಲ ಡೀಟೇಲ್ ಇದೆಯಾ ಚೆಕ್ ಮಾಡಿ, ಅವ್ರ ಪಿನ್ ಕೋಡ್ ಚೆಕ್ ಮಾಡಿ, ಸರಿಯಾಗಿದೆಯಾ ಆಗ ತಗೊಳ್ಳಿ.
ಹಾಂ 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 ಓಕೆ. ಹಾಂ ಓಕೆ.
ಹುಣಸೂರು, ಮೈಸೂರು, ಹುಣಸೂರು, ಹಕ್ಕಿ ಪಿಕ್ಕಿ, ಪಕ್ಷಿ ರಾಜಪುರ ಅಂತ ಏನು ಊರು ನಮ್ಮದು ಬರುತ್ತೋ ಡೀಟೇಲ್ಸ್ ಅಲ್ಲಿದು ಬಿಟ್ಟರೆ ಇನ್ನು ಯಾವ ಕಡೆದು ಒರಿಜಿನಲ್ ಸಿಕ್ಕಲ್ಲ.
ಹಾಂ ಓಕೆ. ಸರಿ ಸರಿ.
ಯಾಕಂದ್ರೆ ಈಗ ಬಂದಿರೋದು ಅಂಥದ್ದೇ ಅಲ್ಲ ಸರ್.
ಓಕೆ.
ಈಗ ನಮ್ಮ ಎಣ್ಣೆ ನಾವು ತಂದಿದ್ದೀವಿ ಸರ್.
ಹಾಂ ಹಾಂ
ಕೂದಲಿಗೆ ಸಮಸ್ಯೆ ಇರೋರು ಬಂದು 3 ದಿವಸ ಹಚ್ಚಿಬಿಟ್ಟು ರಿಸಲ್ಟ್ ಹೇಳಿ ನನಗೆ.
ಓಕೆ, ಮೂರೇ ದಿವಸ ರಿಸಲ್ಟ್.
ಈ 3 ದಿವಸ ಈಗ ಉದ್ರೋ ಕೂದಲು, ಮಲಗಿದ್ರೆ ಐದಾರು ಕೂದಲು, ಸ್ನಾನ ಮಾಡಿದ್ರೆ 15 ಕೂದಲು ಬರೋದು, ಮತ್ತೆ ಬಾಚಣಿಗೆ ಹಾಕಿದ್ರೆ ಐದಾರು ಕೂದಲು, ಅದಲ್ಲೇ ಹೋಗ್ತಾ ಇರ್ತವೆ ಸರ್.
ಹಾಂ ಹಾಂ ಹೌದು, ಉದುರುತ್ತೆ ಈಗ. ಹೌದು.
ಬರೀ 3 ದಿವಸ ಸಾಕು.
ಓಕೆ ಓಕೆ ಓಕೆ.
ನಂದು 5 ದಿವಸ ಮೇಳ ಇದು. ಇವತ್ತು ನಾಳೆ ನಾಡು ಸೋಮವಾರ ಗಂಟ, ನನಗೆ ಭಾನುವಾರ ಗಂಟೆ ಬಂದು ರಿಸಲ್ಟ್ ಹೇಳಬೇಕು.
ಹಾಂ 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 ರಿಸಲ್ಟ್ ಏನು?
ಒರಿಜಿನಲ್ ಏನಾರ ಸರಿತಾ ಕೂದಲಿಗೆ ಸಮಸ್ಯೆ ಫಸ್ಟ್ ದಿವಸ ಸರ್ ನಿಮಗೆ 3 ದಿವಸ ಉದ್ರೋ ಕೂದಲು, ಹೇರ್ ಫಾಲ್, ಡ್ಯಾಂಡ್ರಫ್ ಎಲ್ಲ ಸ್ಟಾಪ್ ಆಗುತ್ತೆ 3 ದಿವಸಕ್ಕೆ.
ಮೂರೇ ದಿನಕ್ಕೆ ಉದ್ರೋದ್ ನಿಲ್ಲ. ಹ್ಞೂ ಮೂರೇ ದಿನಕ್ಕೆ ನಿಲ್ಲುತ್ತೆ. ಓಕೆ.
ಒರಿಜಿನಲ್ ಎಣ್ಣೆ ಇದ್ರೆ ಸರ್ ಈ ಥರ ರಿಸಲ್ಟ್ ಬರಬೇಕು.
ಹಾಂ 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 ಫೇಕ್ ಇದ್ರೆ ತಿಂಗಳು ಜನ ಏನು ಪ್ರಯೋಜನ ಇಲ್ಲ.
ಇದು ಫೇಕ್ ಇತ್ತು ಅಂದ್ರೆ ಸರ್ ಇರೋ ಕೂದಲು ಹೋಗೋದು ಮತ್ತೆ ಜಾಸ್ತಿ ಆಗುತ್ತೆ, ಇನ್ನೂ ಜಾಸ್ತಿ ಆಗುತ್ತೆ.
ಹಾಂ ಇನ್ನೂ ಜಾಸ್ತಿ ಆಗುತ್ತೆ. ಓಕೆ ಓಕೆ ಓಕೆ.
ಅದಕ್ಕೆ ಸರ್ ನಾವು ಇಲ್ಲಿ ಬಂದಿರೋದು. ನನ್ನ ಹೆಸರು, ನನ್ನ ಇದು ಹೆಸರು ನಾನು ಬಿಟ್ಟಿರೋದು ಆದಿವಾಸಿ ನೀಲಾಂಬರಿ ಒರಿಜಿನಲ್ ಹೇರ್ ಆಯಿಲ್ ಅಂತ ಸರ್.
ಹ್ಞೂ ಎಷ್ಟು ಒಂದು ಇದರಿಂದ ಮಾಡೋ ಸರ್?
ಇದು 1500 ರೂಪಾಯಿ ಸರ್.
1000.
ನಾವು ಸೇಲ್ ಮಾಡೋದು, ಕೊರಿಯರಿಂದ ಕಳಿಸೋದು.
Okay okay
ಇಲ್ಲಿಗೆ ಸರ್ ಈ ಮೇಳಕ್ಕೋಸ್ಕರ, ನಮ್ಮ ಮಾಲೂರ್ಗೋಸ್ಕರ 500 ರೂಪಾಯಿ ಡಿಸ್ಕೌಂಟ್ ಇದೆ ಇಲ್ಲಿಗೆ.
okay okay
ಇದೇ ಮತ್ತೆ ನೀವು ಯೂಸ್ ಮಾಡಿ ನಿಮಗೆ ಒಳ್ಳೆ ಅನಿಸ್ತು ಬೇಕು ಅಂತ ನೀವು ಆರ್ಡರ್ ಮಾಡಿದ್ರೆ ಸರ್ 1500 ರೂಪಾಯಿ ಬರ್ತದೆ.
okay. 1500.
500 ರೂಪಾಯಿ, 1500 ರೂಪಾಯಿಗೆ ಒಂದು ಬಾಟ್ಲ್ ಬರೋದು.
ಓಕೆ. ಇಲ್ಲಿ ಅಂದರೆ 1000 ರೂಪಾಯಿ.
ಇಲ್ಲಿಗೆ ನಿಮಗೆ 1000 ರೂಪಾಯಿ ಸಿಗ್ತದೆ.
ಹಾಂ ಓಕೆ ಓಕೆ ಓಕೆ
ಕೂದಲಿಗೆ ಸಮಸ್ಯೆ ಇದ್ರೆ ಸರ್ ಗ್ಯಾರಂಟಿ ಕೊಡ್ತೀನಿ, ಬಂದು ಹಚ್ಚಿ ನೋಡಿ.
ಓಕೆ ಸರ್, ಮೂರೇ ದಿನಕ್ಕೆ ಸರ್.
3 ದಿವಸ ಸಾಕು. ಮತ್ತೆ ಹಿಂಗೆ ಹೇಳಿದ್ರು ಸರ್ ಒಂದು ಕೂದಲು ಹೋಗಲ್ಲ.
ಹಾಂ ಹಾಂ ಹಾಂ
ಒಂದು ಏನಾರು ಕೂದಲು ಹೋಯ್ತು ಅಂದ್ರೆ ಒಂದು ಡಬಲ್ ನಾನು ಪೇ ಮಾಡ್ತೀನಿ, ಅಷ್ಟು ಗ್ಯಾರಂಟಿ ಕೊಡ್ತೀನಿ.
ಓಕೆ. ನೋಡಿ, ಚಾಲೆಂಜಿಂಗಲ್ಲಿ ಹೇಳ್ತವ್ರೆ ಅಷ್ಟು, ಯಾಕಂದ್ರೆ ಅವ್ರ ಪ್ರಾಡಕ್ಟಲ್ಲಿ ಅಷ್ಟು ನಂಬಿಕೆ ಇದೆ.
ಯಾಕಂದ್ರೆ ಸರ್ ನಾವು ಖುದ್ದು ಮಾಡ್ಕೊಂಡು ಬಂದಿರೋದು ನಮ್ಮ ಎಣ್ಣೆಗೆ ನಾವು ಗ್ಯಾರಂಟಿ ಕೊಡ್ತೀವಿ.
ಹೌದು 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 ಹೌದು,
ಅದಕ್ಕೆ ಸರ್, ಯಾಕಂದ್ರೆ ಆನ್ಲೈನ್ಗಳಲ್ಲಿ ಏನು ಮಾಡ್ತಾರೆ ಗೊತ್ತಾ ಸರ್, ತರಿಸಿದೋ ಹಚ್ಚಿದೋ ಸರ್ ಇರೋ ಕೂದಲೆಲ್ಲ ಹೋಯ್ತು ಅಂತಾರೆ.
ನಿಜನೇ.
ಅದಕ್ಕೆ ನಾವು ಈ ಥರ ಪ್ರಚಾರಕ್ಕೆ ಬಂದಿರೋದು.
ಓಕೆ ಸರ್, ಒಳ್ಳೇದಾಗಲಿ.
ಕೂದಲಿಗೆ ಸಮಸ್ಯೆ ಇದ್ರೆ ಸರ್ ಖಂಡಿತ ಬಂದ್ಬಿಟ್ಟು ನಮ್ಮ ಸ್ಟಾಲ್ದಲ್ಲಿ ನಮ್ಮ ಎಣ್ಣೆ ತಗೊಂಡು ಹಚ್ಚಿ ನೋಡಿ, ತುಂಬ ಒಳ್ಳೆ.
ಹ್ಞೂ ಖಂಡಿತ ಬರ್ತಾರೆ ಸರ್, ಕೊಡಿ ಆದಷ್ಟು. okay, ಒಳ್ಳೇದಾಗಲಿ ಸರ್.
Okay, thank you sir. ಬನ್ನಿ ಸರ್, ನಿಮಗೊಂದು ಕಾಲ್ ಗಿಫ್ಟ್ ಕೊಡ್ತೀನಿ, ಹಚ್ಚಿ ನೋಡಿ.
ಓಕೆ, ಖಂಡಿತ. ಓಕೆ ಸರ್, ಓಕೆ ಓಕೆ ಸರ್, ಖಂಡಿತ.
Thank you.